ಭಾರತದ ಮೊದಲ ಮಹಿಳಾ ಶಿಕ್ಷಕಿ ಸಾವಿತ್ರಿಬಾಯಿ ಫುಲೆ ಅವರ ಜೀವನವನ್ನು ಸ್ಮರಿಸುತ್ತಿದ್ದೇವೆ. ಅವರು ಹೆಣ್ಣು ಮಕ್ಕಳ ಶಿಕ್ಷಣವೇ ಸಮಾಜದ ಬೆಳವಣಿಗೆ ಎಂಬುದನ್ನು ತಮ್ಮ ಜೀವನದ ಮೂಲಕ ಸಾಬೀತುಪಡಿಸಿದರು. ಅಪಮಾನ, ಕಲ್ಲು ಎಸೆತ, ಕೆಸರು ಮತ್ತು ಸಗಣಿ ಎರಚಿದ್ರು. ಇಷ್ಟೆಲ್ಲ ಕಷ್ಟಗಳನ್ನು ಸಹಿಸಿ ಹೆಣ್ಣು ಮಕ್ಕಳಿಗೆ ಶಾಲೆಯ ಬಾಗಿಲು ತೆರೆದ.
ಧನ್ಯವಾದಗಳು ಸರ್. ಹಾಗೆಯೇ ಕೂಡ ನಮ್ಮ ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಪರಿವರ್ತನವಾದ ಪರವಾಗಿ ತುಂಬ ಹೃದಯದ ಧನ್ಯವಾದಗಳನ್ನು ಅರ್ಪಿಸ್ತಾ, ಮಾಧ್ಯಮ ಮಿತ್ರರಿಗೆ, ಎಲ್ಲ ಗುರು ಹಿರಿಯರಿಗೆ ಎಲ್ಲರಿಗೂ ಕೂಡ ತುಂಬ ಹೃದಯದ ಧನ್ಯವಾದಗಳನ್ನು ಅರ್ಪಿಸ್ತಾ, ಈ ಒಂದು ಕಾರ್ಯಕ್ರಮ ಇಲ್ಲಿ ನಡೀಲಿಕ್ಕೆ ಕಾರಣೀಭೂತರಾಗಿರ್ತಕ್ಕಂತಹ ನಮ್ಮ ಛಲವಾದಿ ಇನ್ನೇನು ಕಾರ್ಯಕ್ರಮ ಮುಗಿಯೋ ಹಂತದಲ್ಲಿರೋದ್ರಿಂದ ಎಲ್ಲರಿಗೂ ಕೂಡ ಕೆಳಗಡೆ ಉಪಹಾರ.
ನನ್ನ ಪ್ರೀತಿ ವಿದ್ಯಾರ್ಥಿಗಳೇ, ಕೊನೆ ಅಕ್ಷರ ಮಾತೆ ಸಾವಿತ್ರಿ ಬಾಪುಲೆ ಅವರಿಗೆ ಅಂತ ಹೇಳ್ತೀನಿ. ತಾವೆಲ್ಲ ಕೈ ಎತ್ತುವುದರ ಮುಖಾಂತರ ಜೈ ಅಂತ ಹೇಳ್ಬೇಕು. ಅಕ್ಷರ ಮಾತೆ ಫುಲೆಯವರಿಗೆ, ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ಗೆ, ಜ್ಯೋತಿ ಬಾಪುಲೆಯವರಿಗೆ, ಸಾವಿತ್ರಿ ಫುಲೆ ಬೈರವರಿಗೆ.
ಅಧ್ಯಕ್ಷರು ಎಲ್ಲ ಮತ್ತೆ ಎಲ್ಲ ಗಣ್ಯಾತಿ ಗಣ್ಯರು ಈ ಒಂದು ಕ್ಯಾಲೆಂಡರ್ಗೆ ಚಾಲನೆ ನೀಡಬೇಕು ಅಂತೇಳಿ ತಮ್ಮಲ್ಲಿ ಕಳಕಳಿಯಿಂದ ಮನವಿ ಮಾಡ್ಕೊಳ್ತಾ, ಈ ಒಂದು ಕಾರ್ಯಕ್ರಮಕ್ಕೆ ಅಧ್ಯಕ್ಷತೆಯನ್ನು ವಹಿಸಿಕೊಂಡು ಸನ್ಮಾನ್ಯ ಶ್ರೀ ಹಿಮತದ ಎಲ್ಲ ಸಂಘಟಕರ ಪರವಾಗಿ, ತಮ್ಮೆಲ್ಲರ ಪರವಾಗಿ ತುಂಬ ಬದಲಾಗಬೇಕು, ಯುವಕ ಯುವತಿಯರು ಗುಣಾತ್ಮಕವಾದ ಶಿಕ್ಷಣವನ್ನು ಪಡ್ಕೊಳ್ಬೇಕು ಅನ್ನೋ ವಿಚಾರದಲ್ಲಿ ಇವತ್ತು ಸಾವಿತ್ರಿಬಾಯಿ ಫುಲೆ ದಿನಾಚರಣೆ ಅಂಗವಾಗಿ ಸವಿಸ್ತಾರವಾಗಿ ನಮ್ಮ ನ್ಯಾಯಾಧೀಶರು ಬೇರೆ ಕಾರ್ಯಕ್ರಮ ನಿಮಿತ್ತ ಹೊರಡುವುದರಿಂದ ಅವರಿಗೆ ಇಡೀ ಎಲ್ಲ ಸಂಘಟನೆ ಪರವಾಗಿ ವೇದಿಕೆಯಲ್ಲಿ ಮುಂಭಾಗದಲ್ಲಿರ್ತಕ್ಕಂಥ ಇವರು ಮಾತನಾಡಬೇಕು ಅಂತ ಹೇಳಿ ತಮ್ಮಲ್ಲಿ ಕಳಕಳಿಯಿಂದ ಮನವಿ ಮಾಡ್ಕೊಳ್ತಾ ಇದ್ದೀನಿ.
ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಪರಿವರ್ತನವಾದ ಸಮಿತಿಯ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನ ವಹಿಸಿರ್ತಕ್ಕಂಥ ಹೇಮಂತ್ ರಾಜ್ ಸರ್ ಅವರೇ, ಕಾರ್ಯಕ್ರಮದ ಸಂಪೂರ್ಣ ಚಿತ್ರಣವನ್ನ ಮಾತೆ ಸಾವಿತ್ರಿ ಬಾಪುಲೆಯವರವರ ವ್ಯಕ್ತಿತ್ವವನ್ನ ಕಟ್ಟಿಕೊಟ್ಟಂತ ವಾದಿ ಮಹಾಸಭಾದ ಜಿಲ್ಲಾಧ್ಯಕ್ಷರಾಗಿರ್ತಕ್ಕಂಥ ಅಣ್ಣ ಸಿ ಭಾನುಪ್ರಕಾಶ್ ಅವರೇ, ನನ್ನ ಹೋರಾಟದ ಗುರುಗಳು ಮತ್ತೆ ಸರ್ ಅವರು ಬಂದಿಲ್ಲ ಅನ್ಸುತ್ತೆ, ಅವರು ಕೂಡ ನಮ್ಗೆ ಬಹಳಷ್ಟು ಮಾರ್ಗದರ್ಶಕರು ಮತ್ತು ಪ್ರೇರಕರಾಗಿದ್ದಾರೆ.
ಹಿರಿಯ ಸಹಾಯಕ ನಿರ್ದೇಶಕರು ವಾರ್ತಾ ಇಲಾಖೆಯ ಶ್ರೀ ಹೇಮಂತ್ ರಾಜ್ರವರೇ ಹಾಗೂ ಭಾಷಣಕಾರರಾದಂಥ ಶ್ರೀಮತಿ ಡಾಕ್ಟರ್ ಜ್ಯೋತಿ ಸಹ ಪ್ರಾಧ್ಯಾಪಕರು, ಆಂಗ್ಲ ಭಾಷಾ ವಿಭಾಗ, ತುಮಕೂರು ವಿಶ್ವವಿದ್ಯಾನಿಲಯ. ಅದೇ ರೀತಿ ವೇದಿಕೆಯಲ್ಲಿ ಉಪಸ್ಥಿತರಿರುವಂಥ ಎಲ್ಲ ಮಾನ್ಯ ಗಣ್ಯರೇ, ವೇದಿಕೆಯ ಮುಂಭಾಗ ಆಸೀನರಾಗಿರುವ ಎಲ್ಲ ಗಣ್ಯ, ಇವತ್ತು ನಾವು ಅದರಲ್ಲೂ ಮಹಿಳೆ ಒಂದು ಯಾಕೆಳಿದ್ರೆ ಆ ಮಾತೆ ಸಾವಿತ್ರಿಬಾಯಿಯವರು ಹೋರಾಟ ಮಾಡದೇ ಇರ್ತಿದ್ರೆ ಮಹಿಳೆಗಳನ್ನು ಅನಾದರ ಎಲ್ಲ ಕಡೆಯಿಂದ ಅಗೌರವಗಳು ಇದ್ರೂ ಸಹ ಸಲ್ಲಿಸಲಿಕ್ಕೆ ಇಷ್ಟಪಡ್ತೇನೆ. ಅವರನ್ನು ನಾವು ಇವತ್ತು ಬರೀ ಇವತ್ತು ಅವರ ಜನ್ಮದಿನ ಅಂತ ಮಾತ್ರವೇ ನಾವಿವತ್ತು ಅವರನ್ನು ನೆನಪು ಮಾಡಲಿಕ್ಕೆ ಸಾಧ್ಯ ಇಲ್ಲ.
ಕಟ್ಟುತ್ತೇವ ನಾವು, ಕಟ್ಟೆ ಕಟ್ಟುತ್ತೇವ, ಕಟ್ಟುತ್ತೇವ, ಕಟ್ಟುತ್ತೇವ ನಾವು, ಕನಸ ಕಟ್ಟುತ್ತೇವ, ಕಟ್ಟುತ್ತೇವ ನಾವು, ಕನಸ ಕಟ್ಟುತ್ತೇವ. ಕ್ರಾಂತಿ ಕೆಂಡದ ಕುಂಡವತ್ತು ನಾವು ಮುಳ್ಳ ತುಳಿಯುತ್ತೇವ, ಕ್ರಾಂತಿ ಕೆಂಡದ ಕನಸುಗಳ ಕಂಡ ಕನಸುಗಳ ಕಟ್ಟೆ ಕಟ್ಟುತ್ತೇವ ನಾವು ಮನಸ. ಹಿರಿಯ ಸಹಾಯಕ ನಿರ್ದೇಶಕರು ಆಗಿರ್ತಕ್ಕಂಥ ಸನ್ಮಾನ್ಯ ಶ್ರೀ ಹೇಮಂತ್ ರಾಜ್ ಸರ್ ಅವರು ಆಗಮಿಸಬೇಕು.
ಅವರನ್ನು ಅಷ್ಟೇ ಕೃತಜ್ಞತೆಯಿಂದ ನಾವು ಸ್ಮರಿಸಿಕೊಳ್ಬೇಕಾಗತ್ತೆ. 1831ರಲ್ಲಿ ಜ್ಯೋತಿಬಾ ಫುಲೆ ಅವರ ಜನ್ಮ ಆಯಿತು. 190, ಯಾಕಂದ್ರೆ ಅವರು 1831ರಲ್ಲಿ ಹುಟ್ಟಿದ್ರೆ ಈಗ 2020 ಹೆಸರನ್ನ ತೊಡಗಿಸ್ಕೊಳ್ಳೋದು ಬಹಳ ಕಡಿಮೆ. ಪ್ರಧಾನ ಮಾನಸಿಕ ಏನು ಧೋರಣೆ ಅಂತ ಹೇಳ್ಬೋದು. ಆದರೆ ಜ್ಯೋತಿಬಾ ಫುಲೆ ಅದನ್ನು ಮಾಡಿಲ್ಲ. ನಾನು ಏನು ಕನಸು ಕಂಡಿದ್ದೀನಿ.
ಜಿಲ್ಲಾ ಛಲವಾದಿ ಮಹಾಸಭಾ ತುಮಕೂರು. ಹಾಗೆಯೇ ಮತ್ತೆ ಶ್ರೀ ಯಲ್ಲಯ್ಯ ಸಿದ್ದಾಪುರರವರು, ಜಿಲ್ಲಾ ಪ್ರಧಾನ ಸಂಚಾಲಕರು, ಡಿಎಸ್ಎಸ್ ಪರಿವರ್ತನವಾದ ಎಲ್ಲ ಗಣ್ಯಾತಿ ಗಣ್ಯರಿಗೆ
ಇರ್ತಕ್ಕಂಥ ಶ್ರೀಯುತ ಹಿಮಂತ ಸರ್ ಅವರು ಕೂಡ ಈ ಕಾರ್ಯಕ್ರಮ ಸ್ವಾಗತಿಸ್ತೀವಿ. ಹಾಗೆ ಈ ಕಾರ್ಯಕ್ರಮಕ್ಕೆ ಆಗಮಿಸಿರ್ತಕ್ಕಂಥ ಹೆಗ್ಗರೆ ಕೃಷ್ಣಪ್ಪ, ಹಾಗೆ ಈ ಕಾರ್ಯಕ್ರಮ ಆಗಮಿಸಿರ್ತಕ್ಕಂಥ ಧನ್ಯವಾದಗಳು.
ಎಲ್ರಿಗೂ ಸ್ವಾಗತವನ್ನು ಬಯಸಿದಂತಹ
ಆಚರಣೆಯನ್ನ ಮಾಡಿದೆ. ಕೆಲವರು ದೇವಸ್ಥಾನಗಳಿಗೆ ಹೋಗಿ ದೇವರಿಗೆ ಅಭಿಷೇಕ ಇದನ್ನ ಉದ್ಯೋಗವನ್ನ ಇರಲಿಲ್ಲ, ಇದು ಮಾಡ್ತಾ ಇಲ್ಲ. ಅಂತ ಸಂದರ್ಭದಲ್ಲಿ ಏನೋ ಆವತ್ತಿನ ನಮ್ಮನ್ನು ಆಳ್ತಿರ್ತಕ್ಕಂಥ ಬ್ರಿಟನ್ ರಾಣಿ ಇವರ ಜ್ಞಾಪಕಾರ್ಥವಾಗಿ ಎಲ್ಲಿ ಯುದ್ಧವನ್ನು ನಡೆದಿರ್ತದೋ ಕ್ಯಾಪ್ಟನ್ ಇಲ್ಲಿ ಯುದ್ಧ ನಡೆದ ಭೀಮಾ ನದಿಯ ತೀರ ಇದೆಯಲ್ಲ ಕೊರೆಗಾಂವ್ ಅಂತ, ಅಲ್ಲಿ ಸುಮಾರು 190 ಅಡಿಗಳ ಎತ್ತರದ ಒಂದು.
ಇದೊಂದು ಫೋಟೋ ಅಂತ ಹಿಡಿದು ಬಿಡಮ್ಮ ಎಲ್ಲ.
ಮೊದಲಿಗೆ ಜೈ ಭೀಮ್. ನಮ್ಮ ಜಿಲ್ಲಾ ಸಂಚಾಲಕರಾದ ಎಲ್ಲಯ್ಯವರ ಇಚ್ಛೆಯ ಮೇರೆಗೆ ಅಥವಾ ಸೂಚನೆಯ ಮೇರೆಗೆ ನಾವಿಂದು ದಲಿತ ಸಂಘರ್ಷ ಸಮಿತಿ ವತಿಯಿಂದ ಸಾವಿತ್ ಅಕ್ಷರ
ಇದ್ರ ಬಗ್ಗೆ ಇದನ್ನ ತಡೆಯುವ ನಿಟ್ಟಿನಲ್ಲಿ ಈ
ನಮ್ಮ ಜಿಲ್ಲಾಧ್ಯಕ್ಷರಾದಂಥ ಶ್ರೀಯುತ ಗೋವಿಂದ ಸರ್ ತುಂಬ ಅಚ್ಚುಕಟ್ಟಾಗಿ ಇದ್ರ ಬಗ್ಗೆ ಮಾಹಿತಿಗಳು ಕೊಟ್ಟಿದ್ದಾರೆ. ಅವರು ಸಾವಿತ್ರಿ ಬಾಪುಲೆ ಅವ್ರ ಬಗ್ಗೆ ಎಷ್ಟು ವಿಚಾರ ಹೇಳೋದಂದ್ರೆ, ಅವ್ರ ಬಗ್ಗೆ ಶಿಕ್ಷಣ ಪಡೆಯೋದಕ್ಕೆ ಹಿಂದಿನ ಯಾವ ಮಹಿಳೆ.
2 ನಿಮಿಷ ಮಾತಾಡಿ.
ಎಲ್ರಿಗೂ ಜೈ ಭೀಮ್. ನಮ್ಮ ಹೆಸರು ಯಲ್ಲಯ್ಯ ಸಿದ್ದಾಪುರ. DSS ಒಂದು ಭಾವನೆ ನನ್ನಲ್ಲಿ ಖುಷಿ ಕೊಡ್ತಾ ಇದೆ. ಯಾಕೆಂದರೆ ನಮ್ಮ ಎಲ್ಲ ಕಾರ್ಯಕ್ರಮಕ್ಕೂ ನಾವು ಹೆಣ್ಮಕ್ಳಿಗೆ ಜಾಸ್ತಿ ಅವೇರ್ನೆಸ್ ಮೂಡಿಸ್ಬೇಕಾದಂಥ ಅನಿವಾರ್ಯತೆ ಇವತ್ತಿದೆ. ಇವತ್ತು ನಮ್ಮ ಸಮಾಜದಲ್ಲಿ, ಈ ನಮ್ಮ ದೇಶದಲ್ಲಿ, ಈ ನಮ್ಮ ರಾಜ್ಯದಲ್ಲಿ, ನಮ್ಮ ತುಮಕೂರು ಜಿಲ್ಲೆಯಲ್ಲಿ ಇವತ್ತು ಕೂಡ ನಮ್ಮ ಹೆಣ್ಮಕ್ಳು ಜಾಗೃತರಾಗಬೇಕಾಗಿದೆ. ಅವ್ರು ಇವತ್ತು ಎಲ್ಲಿ ಜಾಗೃತರಾಗ್ತಾ ಇರ್ತಾರೆ ಅಂದರೆ, ಇಲ್ಲಿ ಎಲ್ಲ ಒಂದು ಕಡೆ ಸಿಗಂದೂರು ಲಕ್ಷ್ಮಿ ಹೋದ್ರೆ ಅಲ್ಲಿ ಹೋಗೋಕೆಲ್ಲ ಜಾಗೃತಿ ಹೊರಟ್ಬಿಡ್ತಾರೆ. ಇಲ್ಲ ಇಲ್ಲೆಲ್ಲ ಒಂದು ಕಡೆ ನಾವು ತಿರುಪತಿ ತಿಮ್ಮಪ್ಪ ನೋಡೋಕ್ಕಾದ್ರೆ ಜಾಗೃತಿ ಹೊರಟ್ಬಿಡ್ತಾರೆ. ಈ ನಮ್ಮ ಮಕ್ಕಳಿಗೆ ಇತಿಹಾಸ ತಿಳಿಸೋಂಥ ಕಾರ್ಯಕ್ರಮಕ್ಕೆ ನಮ್ಮ ಹೆಣ್ಮಕ್ಳೇ ಬರೋದಿಲ್ಲ, ನಮ್ಮ ಹೆಣ್ಮಕ್ಳೇ ಶಾಂತಿ ಕೂತ್ಕೊಂಡು ತಿಳ್ಕೊಳೋದಿಲ್ಲ. ಇವತ್ತು ಜ್ಯೋತಿ ಬಾಪುಲೆ ಅವರಾಗಲಿ, ಪೆರಿಯರ್ ಆಗಲಿ, ಬಾಬಾ ಸಾಹೇಬ್ ಅಂಬೇಡ್ಕರ್ ಆಗಲಿ, ಇಂಥ ಪುಣ್ಯಾತ್ಮರು ಈ ದೇಶದಲ್ಲಿ ಹುಡ್ತಾ ಇದ್ರೆ ಈ ದೇಶದಲ್ಲಿ ಸುಮಾರು 80% ಶೋಷಿತರ ಜೀವನ ನರಕ ಹಾಕಿರ್ತಿತ್ತು. ಬಾಬಾ ಸಾಹೇಬರು ಈ ಎಲ್ಲ ಇತಿಹಾಸಗಳನ್ನ ಓದಿ ಒಂದು ಗಟ್ಟಿಯಾದ ಒಂದು ಸಂವಿಧಾನವನ್ನು ನಮ್ಮ ಬದುಕಿಗೆ ಕಟ್ಕೊಟ್ರಲ್ಲ ಈ ದೇಶದಲ್ಲಿ. ಅದನ್ನು ಫಸ್ಟ್ ನಾವು ನಮ್ಮ ಮಕ್ಕಳಿಗೆ ತಿಳಿಸ್ಬೇಕು. ನಾವು ನಮ್ಮ ಮಕ್ಕಳನ್ನ ಎಜುಕೇಟೆಡ್ ಕಡೆ ಜಾಸ್ತಿ ಗಮನ ಕೊಡಬೇಕು. ನಮ್ಮ ಸ್ನೇಹಿತರು ಆಗಲೇ ಹೇಳಿದ್ರು, ಭಾನುವಾರ ಇರಬೇಕು ಮೋಸ್ಟ್ಲಿ. ಮಕ್ಕಳನ್ನ ಹೇಳ್ಬೇಕಾದ್ರೆ ಬೆಳಗ್ಗೆ ಬಲಗಡೆ ಎದ್ದೇಳು, ದೇವ್ರ ಫೋಟೋ ನೋಡು ಅಂತ ಹೇಳ್ತಾರೆ. ಆದರೆ ಕಾಯಿಲೆ ಬಂದಾಗ ಯಾರು ದೇವಸ್ಥಾನ ಕೊಡೋಕಲ್ಲ, ಮಕ್ಳು ಎತ್ಕೊಂಡು ಆಸ್ಪತ್ರೆಗೆ ಹೋಗ್ತಾರೆ. ಆದರೆ ಮಕ್ಕಳಿಗೆ ನಾವು ಅದನ್ನ ಕಳಿಸ್ಬೇಕು ಫಸ್ಟು. ಬೆಳಿಗ್ಗೆ ಬೇಗ ಹೇಳಪ್ಪ, ಮುಖ ತೊಳಿ, ಆರೋಗ್ಯ ಚೆನ್ನಾಗಿ ಇಟ್ಕೋ, ಚೆನ್ನಾಗಿ ಓದು. ನೋಡಿ ಅಲ್ಲಿ ಜ್ಯೋತಿ ಬಾಪುಲ್ ಇದ್ದಾರೆ, ಈ ತಾಯಿಯಿಂದಲೇ ನಾವು ಇವತ್ತು ನಾವು ಹೆಣ್ಮಕ್ಳು ಶಿಕ್ಷಣ ಕಲಂಗಾಯ್ತು ಅನ್ನೋ ವಿಚಾರಗಳನ್ನ ಹೇಳ್ಬೇಕು. ಈ ಕಡೆ ಬಾಬಾ ಸಾಹೇಬ್ರ ಫೋಟೋ ತೋರಿಸ್ಬೇಕು. ನೋಡಪ್ಪ, ಈ ಮಹಾ ಭಗವಂತ ಇವನು ಭಾರತದ ಭಗವಂತ, ಭಾಗ್ಯವಂತ, ಅವನಿಂದ ನಾವು ಅನ್ನ ತಿಂತಾ ಇದ್ದೀವಿ, ಅವನ ವಿಚಾರ ಏನಾದ್ರು ತಿಳ್ಕೊ ಬಿಡು, ದೇವಸ್ಥಾನ ಬಿಡು. ಈ ವಿಚಾರಗಳನ್ನ ನಾವು ಮಕ್ಕಳಿಗೆ ಹೇಳ್ಕೊಡ್ಬೇಕು.
ಇದು ಎಲ್ಲಿಂದ ನಡಿಬೇಕು ಅಂದ್ರೆ ಹೆಣ್ಣು ಮಕ್ಕಳಿಂದ ನಡಿಬೇಕು ಈ ದೇಶದಲ್ಲಿ. ಫಸ್ಟ್ ಹೆಣ್ಣು ಮಕ್ಕಳು ಫಸ್ಟು. ನಮ್ಮ ಸ್ನೇಹಿತರು ಹೇಳಿದ್ರು, ಹೆಣ್ಣು ಮಕ್ಕಳು ಸರಿ ಹೋದ್ರೆ ಈ ದೇಶ ಬಹಳ ಆರೋಗ್ಯವಾಗಿರುತ್ತೆ ಅಂತ. ಇವತ್ತು ನಮ್ಮ ದೇಶ ಮೌಢ್ಯದಿಂದ ತುಂಬಿದೆ. ಈ ಮೌಢ್ಯದಲ್ಲಿ ನಮ್ಮ ಸಮುದಾಯ ಜನಗಳೇ ಜಾಸ್ತಿ ಇವತ್ತು ಮೌಢ್ಯದಿಂದ ಹಾಳಾಗ್ತಾ ಇದ್ದಾರೆ. ವರ್ಷಕ್ಕೆ ಸುಮಾರು ಹತ್ತಾರು ಮಾರಿ ಹಬ್ಬಗಳನ್ನ, ಆ ಹಬ್ಬಗಳನ್ನ, ಈ ಹಬ್ಬಗಳನ್ನ ಮಾಡಿ ನಾವು ಆರ್ಥಿಕವಾಗಿ ನಷ್ಟ ಅನುಭವಿಸ್ತಾ ಇದ್ದೀವಿ. ನಮ್ಮ ಮಕ್ಕಳನ್ನ ಎಜುಕೇಟ್ ಕಡೆ ಯಾರು ನಾವು ಗಮನ ಕೊಡಿಸ್ತಾ ಇಲ್ಲ. ಹಂಗಾಗಿ ನಮ್ಮ ಹೆಣ್ಣು ಮಕ್ಕಳಿಗೆ ಇವತ್ತು ಅವೇರ್ನೆಸ್ ಮೂಡಿಸ್ಬೇಕು. ಹೆಣ್ಣು ಮಕ್ಕಳು ಜಾಗೃತರಾದಂಥ ಕಾರ್ಯಕ್ರಮಗಳು ನಮ್ಮಂಥ ಸಂಘಟನೆಗಳಿಂದ ಒಟ್ಟಾಗಿ ನಡೀಬೇಕು ಅನ್ನೋದು ನನ್ನ ಭಾವನೆ. ಜೈ ಭೀಮ್, ಎಲ್ಲರಿಗೂ ಧನ್ಯವಾದಗಳು. Thank you sir, thank you.